ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಸ್ಪಾಟ್ ಇಂದ ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ರಂಜಿತ್, ಆತಂಕ ಇದ್ದಂಗೆ ಕಾಣಿಸ್ತಾ ಇಲ್ಲ, ಎಲ್ಲವೂ ಕೂಡ ಸಹಜ ಸ್ಥಿತಿಗೆ ಮರಳಿದೆಯಾ? ಜನ ಆರಾಮಾಗಿ ಬಂದು ಪುಣ್ಯ ಸ್ನಾನ ಮಾಡ್ತಿದ್ದಾರಾ?
ಖಂಡಿತ ಎಕ್ಸಾಕ್ಟ್ಲಿ ಶ್ರುತಿ, ನೀವು ಹೇಳ್ದಂಗೆ ಈ ಹೊತ್ತಿಗೆ ಎಲ್ಲವೂ ಕೂಡ ಸಹಜ ಸ್ಥಿತಿಗೆ ಬಂದಿದೆ. ದೇವಭೂಮಿ ಪ್ರಯಾಗ್ರಾಜನ ಈ ಮಹಾಕುಂಭ ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬರುವಂತ ಕುಂಭ, ನಮ್ಮ ಮೂರು ಪೀಳಿಗೆಯೂ ಕೂಡ ನೋಡಲು ಸಾಧ್ಯವಾದಂತ ಮಹಾಕುಂಭ. ಆದ್ರೆ ಇವತ್ತು ಬೆಳಗಿನ ಜಾವ ಸಂಭವಿಸಿದಂತಹ ದುರಂತ ಇದೆಯಲ್ಲ, ಎಲ್ಲರೂ ಆತಂಕಿತರಾಗಿದ್ರು. ಆದ್ರೆ republic kannada ಫ್ಯಾಕ್ಚುಲಿ ಏನಾಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿತ್ತು. ಈಗ ಈ ಕ್ಷಣಕ್ಕೆ ಎಲ್ಲವೂ ಕೂಡ ತಹಬದಿಗೆ ಬಂದಿದೆ. ಬೆಳಿಗ್ಗೆ ಏಳು ಗಂಟೆ ಸುಮಾರಿಗೆ ಅದೇ ಸಂಗಮ ಘಾಟ್, ಏನು ಅವಘಡ ಎರಡು ಗಂಟೆಗಾಯ್ತು. ಎರಡು ಗಂಟೆಗೆ ಅವಘಡ ಆಗಿ ಆ ನಂತರ ಸುಮಾರು ಒಂದು ತ್ರೀ ಅವರ್ ಬಿಟ್ಟು ಸ್ನಾನ ಮಾಡಿದಂತ ಇಲ್ಲಿರುವಂತ ಕನ್ನಡದ ಕನ್ನಡದ ಯಾತ್ರಿಕರಿದ್ದಾರೆ, ಅವ್ರು ಮಾತಾಡಿಸ್ತೀನಿ. ಏನಾಯ್ತು, ಏಳು ಗಂಟೆಗೆ ಹೆಂಗಿತ್ತು ಪರಿಸ್ಥಿತಿ ಅನ್ನೋದನ್ನ ಮಾತಾಡಿಸ್ತೀನಿ. ಸರ್, ತಮ್ಮ ಹೆಸರು?
ಗಣೇಶ್ ಕುಂದಾಪುರ ಅಂತ ಹೇಳಿ ಕುಂದಾಪುರದಿಂದ ಕುಂದಾಪುರದಿಂದ
ಎಲ್ಲಿಂದ ಬಂದ್ರಿ? ಓಕೆ, ನೀವು ಏಳು ಗಂಟೆಗೆ ಸ್ನಾನ ಮಾಡಿದ್ರಿ, ಅವಾಗ ಹೇಗಿತ್ತು ಸಂಗಮ್ ಘಾಟ್?
ಸರ್, ಸಂಗಮ್ ಘಾಟಲ್ಲಿ ಫುಲ್ ಆಲ್ರೆಡಿ ಎಲ್ಲದು ಜಾಮ್ ಪಾಕ್ ಪ್ಯಾಕ್ ಆಗಿತ್ತು. ಆದರೂ ಕೂಡ ಎಲ್ಲರೂ ಸ್ನಾನ ಮಾಡಲಿಕ್ಕೆ ಯಾವುದೇ ತೊಂದರೆಗಳು ಏನೂ ಇರಲಿಲ್ಲ. ಎಲ್ಲರೂ ಕೂಡ ಈಸಿಯಾಗಿ ನಾವು ಸ್ನಾನಗಳನ್ನೆಲ್ಲ ಮಾಡ್ಕೊಂಡು ಬಂದ್ವಿ. ನಾವು ಒಂದು ಆರು ಜನ ತಂಡ ಬೆಂಗಳೂರು ಮತ್ತು ಕುಂದಾಪುರದಿಂದ ಒಟ್ಟಿಗೆ ಬಂದಾಗ
ಎಷ್ಟು ಗಂಟೆಗೆ ರೂಮಿಂದ ಹೊರಟ್ರಿ, ಎಷ್ಟು ಗಂಟೆ ತಲುಪಿದ್ರಿ ನೀವು ಸಂಗಮ್ ಘಾಟನ್ನ? ನೀವು ತಲುಪಿದಾಗ ಅಲ್ಲಿ ಪರಿಸ್ಥಿತಿ ಹೆಂಗಿತ್ತು?
ನಾವು ಎರಡೂವರೆಗೆ ರೂಮಿಂದ ಬಿಟ್ಟಿದ್ವಿ. ಎರಡೂವರೆಗೆ ಬಿಟ್ಟು ಏಳುವರೆಗೆ ಹೋಗುವಾಗ ದಾರಿ ಮಧ್ಯದಲ್ಲಿ ಎಲ್ಲರದು ಕೂಡ ಬಾಬಾಗಳ ಮೆರವಣಿಗೆ ಕೂಡ ಬರ್ತಾ ಇತ್ತು. ದಾರಿ ಮಧ್ಯೆ ತುಂಬ ಟ್ರಾಫಿಕ್ ಜಾಮ್ ಆಗಿರೋದ್ರಿಂದ ನಮಗೂ ಕೂಡ ಹೋಗ್ಲಿಕ್ಕೆ ಭಾಳ ಕಷ್ಟ ಆಯಿತು. ನೂಕ್ ನುಗ್ಲಿದ್ದಿತ್ತು. ಪೊಲೀಸ್ನವ್ರು ಬ್ಯಾರಿಕೇಡ್ಗಳನ್ನ ಅಡ್ಡಗಡ್ಡೆಗಳ ಇಟ್ಟು ವ್ಯವಸ್ಥಿತವಾಗಿ ನಮಗೆಲ್ಲ ಮುಂದೆ ಹೋಗ್ಲಿಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ರು. ಇನ್ ಟೈಮಿಗೆ ಏಳುವರೆಗೆ ನಾವು ಮೌನಿ ಸ್ನಾನವನ್ನು ಮಾಡಿದ್ದೀವಿ.
ಓಕೆ ಓಕೆ ಹಾಗಾದ್ರೆ ಅಲ್ಲಿ ಇಂಜೂರ್ ಆದವರೆಲ್ಲರೂ ಕೂಡ ರಾತ್ರಿ ಒಂಬತ್ತು ಗಂಟೆಯಿಂದ ಸಂಗಮದಲ್ಲಿ ಕಾದು ಸನಾತನ ಧರ್ಮದವರ ಅಂದ್ರೆ ನಮ್ಮ ಸಾಧು ಸಂತರ ಮೆರವಣಿಗೆ ನೋಡ್ಬೇಕು ಅಂತ ಹೇಳಿ ಕಾದವರು ಅವರು ಬಹುಶಃ.
ರಾತ್ರಿ ನಮಗೆ ನಾವು ಊಟ ಮಾಡುವಾಗ ಒಂದು ಮಾಹಿತಿ ಬಂದಿತ್ತು, ಸಂಗಮ ಘಾಟಲ್ಲಿ ಸಂಪೂರ್ಣವಾಗಿ ಜನ ಪ್ಯಾಕ್ ಆಗಿತ್ತು. ಆ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ರು, ನಾವು ಕೇಳಿದಾಗ ಇಲ್ಲ, ನಾವು ಬೆಳಿಗ್ಗೆ ಮೌನಿ ಮೆರವಣಿಗೆ, ಸ್ವಾಮಿಯವರ ಮೆರವಣಿಗೆ ನೋಡಿಕೊಂಡು ನಾವು ಸ್ನಾನವನ್ನು ಮಾಡ್ಕೊಂಡು ತೆರಳ್ತೇವೆ ಅಂತಕ್ಕಂಥ ಮಾತನ್ನು ನಮ್ಮ ಹತ್ರ ಹೇಳಿದ್ರು. ಅಲ್ಲಿ ಆಲ್ರೆಡಿ ಕರ್ನಾಟಕದವರು ಸುಮಾರು ಜನ ಸಿಕ್ಕಿದ್ರು. ನಾವು ಮೈಸೂರು ಭಾಗದವ್ರಲ್ಲೇ ಒಂದು ಹೋಟ್ಲ್ ಇತ್ತು ಜಂಗಮ ಮಠದ ಕೆಳಗಡೆ. ಆ ಹೋಟ್ಲಲ್ಲಿ ಊಟ ಮಾಡುವಾಗ ಸಾಕಷ್ಟು ಕನ್ನಡಿಗರು ಬಂದು ಸಿಕ್ಕಿದಾಗ ನಾವು ಮಾತಾಡುವಾಗ ನಮ್ಗೆ ಇದು ವಿಷಯ ಗೊತ್ತಾಯಿತು. ಬೆಳಿಗ್ಗೆ ನಾವು ನ್ಯೂಸಲ್ಲಿ ನೋಡುವಾಗ ಯಾರೋ ನಮ್ಮವ್ರು ಯಾರೋ ಕರ್ನಾಟಕದವರಿಗೆ ಸೀರಿಯಸ್ ಪೆಟ್ಟಾಗಿದೆ ಅಂತ ಹೇಳಿ ಕೂಡ ವಿಷಯ ನಮಗೆ ಗೊತ್ತಾಯಿತು.
ಸರ್, ಈಗ ಗಲಾಟೆ ಆಯ್ತು ಅಥವಾ ಅಲ್ಲಿ ಅವಘಡ ಆಯ್ತು ಅಂತ ಹೇಳಿದಾಗ ತಮ್ಮ ಫ್ಯಾಮಿಲಿಯವರೆಲ್ಲ ತಮಗೆ ಸಂಪರ್ಕ ಮಾಡಿಲ್ವ, ಏನಾಯ್ತು ಅಂತ ಕೇಳಿಲ್ವಾ, ಆತಂಕಕ್ಕೊಳಗಾಗಿದ್ರ? ಆ ಸಮಯಕ್ಕೆ ತಾವು ಏನ್ ಹೇಳಿದ್ರಿ, ಹೆಂಗಿತ್ತು ಪರಿಸ್ಥಿತಿ?
ಹೌದು, ನಮ್ಮ ಕುಂದಾಪುರದಿಂದ ಎಲ್ಲರೂ ಕೂಡ ಕಾಲ್ ಮಾಡಿದ್ರು. ನಮ್ಮ ಮನೆಯವರು, ನಮ್ಮ ಪರಿಚಯದವರು ಮತ್ತೆ ಗೆಳೆಯರೆಲ್ಲರೂ ಕೂಡ ಕಾಲ್ ಮಾಡಿದ್ರು. ಅವರು ತುಂಬಾ ಭಯಭೀತರಾಗಿದ್ರು, ಏನಾಗಿದೆಯೋ ಏನಾಗಿದೆಯೋ ಅಂತ ಹೇಳಿ. ಆಮೇಲೆ ನಾವು ಹೇಳಿದ್ವಿ, ಇಲ್ಲ ಆ ಥರ ಏನೂ ಇಲ್ಲ, ತೊಂದರೆ ಇಲ್ಲ, ಏನೋ ಒಂದ್ ಕಡೆ ಆಗಿರ್ಬೋದು ಅಕಾಲ ತುಳಿತ, ಬಟ್ ಈಗ ಎಲ್ಲ ಶಾಂತವಾಗಿದೆ ಅಂತ ಹೇಳಿ ಹೇಳಿದ್ವಿ. ಎಲ್ಲರೂ ಕೂಡ ಆರಾಮಾಗಿದೆ.
ಈಗ ಹೇಗಿದೆ ಸಂಗಮ್ ಘಾಟ್, ಹೇಗಿದೆ ಈಗ?
ಈಗ ಸಮ ಸಂಗಮ್ ಘಾಟಲ್ಲಿ ಯಾವುದೇ ರೀತಿ ತೊಂದರೆಗಳಿಲ್ಲ, ಎಲ್ಲವೂ ಕೂಡ ಸುಸಂಚಾರವಾಗಿ ಆಗ್ತಾ ಇದೆ. ಏನು ಸ್ನಾನ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ, ಸೊ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ತಾವು ಎಷ್ಟು ದಿನ ಇಲ್ಲಿ ಪ್ರಯಾಗ್ರಾಜ್ನಲ್ಲಿ ಉಳಿದಿದ್ರಿ?
ನಾವೊಂದು ಆರು ಜನ ಬಂದಿದ್ದೀವಿ ಕುಂದಾಪುರದಿಂದ, ಆರು ಜನವು ಕೂಡ.
ದಿನ ಇದ್ರಿ?
ಇಲ್ಲೊಂದು ಮೂರು ದಿನ ಆಯ್ತು, ಮೂರು ದಿನದಿಂದ ನಾವು ಇಲ್ಲಿದ್ದೀವಿ.
ಹೆಂಗಿತ್ತು ಮೂರ್ ದಿನದಿಂದ ಕ್ರೌಡ್ ಹೆಂಗಿತ್ತು?
ಮೂರು ದಿನದಿಂದ ಕ್ರೌಡ್ ಅಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಅಂದ್ರೆ ಅಖಂಡ ಭಾರತ ಸಂಕಲ್ಪ ಏನಿದೆ, ಹಿಂದೂಗಳ ರಾಷ್ಟ್ರ ಏನಿದೆ, ಅದು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಅಷ್ಟೊಂದು ಜನ ಸಾಗರ ಇಲ್ಲಿ ಇದೆ. ಹಿಂದೂ ಮಹಾಸಾಗರ ಅಂತ ಹೇಳಿ ನಾವು ಕೇಳಿದ್ದೀವಿ, ಬಟ್ ಅದನ್ನ ಇವತ್ತು ನೋಡಿದ್ದೀವಿ. ಕೋಟಿ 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 ಸಂಖ್ಯೆಯಲ್ಲಿ ಜನಗಳು ಇವತ್ತು ಈ ಒಂದು ಸಂಗಮ್ ಘಾಟಲ್ಲಿ ಇದ್ದಾರೆ.
ವ್ಯವಸ್ಥೆ ಎಲ್ಲ ಹೇಗಿದೆ ಸರ್?
ವ್ಯವಸ್ಥೆ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಅಂತ ಹೇಳಿದ್ರೆ ಎಲ್ಲವೂ ಕೂಡ ಈ ಕೋಟಿ ಕೋಟಿ ಜನ ಬರುವಾಗ ವ್ಯವಸ್ಥೆಗಳನ್ನ ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಆಗ್ತದೆ. ಆದ್ರೂ ಕೂಡ ಯೋಗಿ ಸರ್ಕಾರ ತುಂಬಾ ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆ ಮಾಡಿದೆ, ತುಂಬಾ ಖುಷಿಯಾಗಿದೆ.
ತಾವು ಬಂದವರೆಲ್ಲರೂ ಕೂಡ ಸುರಕ್ಷಿತವಾಗಿದ್ದೀರಿ?
ತುಂಬಾ ಸುರಕ್ಷಿತ ಸುರಕ್ಷಿತವಾಗಿದ್ದೇವೆ, ಎಲ್ಲ ಕೂಡ ಇದ್ದೇವೆ. ಇವತ್ತು ಮೌನಿ ಸ್ನಾನವನ್ನು ಮಾಡಿದ್ದೇವೆ, ಈಗ ಶಿಯಾ ಸ್ನಾನ ಮಾಡಿಕೊಂಡು ಈಗ ಹೊರಟಿದ್ದೇವೆ, ಮತ್ತೆ ಪುನಃ ಉಡುಪಿ ಕುಂದಾಪುರಕ್ಕೆ ಹೊರಟಿದ್ದೇವೆ.
ಓಕೆ, ಈಗ ಮುಂದಿನ ಪ್ರಯಾಣ ತಮ್ಮದು?
ನಮ್ದೀಗ ವಾರಣಾಸಿ ಹೋಗಿ, ವಾರಣಾಸಿಯಿಂದ ಅಯೋಧ್ಯೆ ಹೋಗಿ, ಅಯೋಧ್ಯೆಯಿಂದ ನಾವು ಮತ್ತೆ ಪುನಃ ಬಿಜಾಪುರ ರೂಟಲ್ಲಿ ಬ್ಯಾಂಗ್ಳೂರ್ ಹೋಗಿ ಮತ್ತೆ ಕುಂದಾಪುರ ಹೋಗ್ಬೇಕಂತ ಇದ್ದೀವಿ sir.
Thank you so much. ನೋಡಿ, ಕನ್ನಡಿಗರು, ಯಾತ್ರಿಕರು ಕುಂದಾಪುರ ಭಾಗದವರು ಹೇಳ್ತಿದ್ದಾರೆ. ನೋಡಿ ಹೆಂಗಿದೆ ಕ್ರೌಡು ಅಂತ ಹೇಳಿದ್ರೆ ಶ್ರುತಿ ನೋಡ್ಬೋದು ನೀವು, ಜನರ ಫ್ಲೋ ಇದೆಯಲ್ಲ, ಹೋಗುವಂತ ಫ್ಲೋ ಕ್ಷಣ ಕ್ಷಣಕ್ಕೂ ಕೂಡ ಜಾಸ್ತಿ ಆಗ್ತಾ ಇದೆ. ಬಹುಶಃ ಈಗ ಇವರೆಲ್ಲ ಸಂಗಮದ ಘಾಟ್ ಕಡೆಗೆ ಹೋಗೋರು, ಇವರಿಗೆಲ್ಲ ಒಂದು ಒಂಬತ್ತು ಗಂಟೆ ಹಂಗೆ ಅಲ್ಲಿ ಪುಣ್ಯಸ್ಥಾನಕ್ಕೆ ಅವಕಾಶ ಆಗ್ಬಹುದು. ಈಗ ಹೋದವರು ಕಂಟಿನ್ಯೂಸ್ ಆಗಿ ಒಂದು ಒಂದು ಆರೇಳು ಕಿಲೋಮೀಟರ್ ನಡಿಬೇಕಾಗತ್ತೆ ಸಂಗಮ ಘಾಟ್ ಹೋಗ್ಬೇಕಾದ್ರೆ. ಇಲ್ಲಿಂದ ಎಕ್ಸಾಕ್ಟ್ ಆಗಿ ಏಳು ಕಿಲೋಮೀಟರ್ ಇದೆ ಸಂಗಮ್ ಘಾಟ್. ಮುಂದೊಂದು ಸರ್ಕಲ್ ಇದೆ, ಸರ್ಕಲ್ ಇಂದ ಒಂದು ಬ್ರಿಡ್ಜ್ ಬರುತ್ತೆ, ಫ್ಲೋಟಿಂಗ್ ಬ್ರಿಡ್ಜ್, ಅದನ್ನ ದಾಟಿ ಹೋಗ್ಬೇಕು. ಆನಂತರ ಸಿಗೋದೇ ಸಂಗಮ್ ಘಾಟ್. ಸಂಗಮ್ ಘಾಟ್ನಲ್ಲಿ ಈಗ ತಹಬದಿಗೆ ಪರಿಸ್ಥಿತಿ ಬಂದಿದೆ. ಪ್ರಧಾನಿ Narendra modi ಅವರೇ ಇದನ್ನ ನೋಡ್ತಾ ಇದ್ದಾರೆ, ನಿಗಾ ವಹಿಸಿದ್ದಾರೆ. ಯೋಗಿ ಆದಿತ್ಯನಾಥ್ ಕೂಡ ಹೇಳಿದ್ದಾರೆ, ಯಾವುದೇ ಟೆನ್ಷನ್ ಆಗುವಂತ ಅಥವಾ ಯಾರು ಭಯಪಡುವಂತ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸ್ ಬಂದೋಬಸ್ತ್ ಇದೆ, ಎಲ್ಲವನ್ನು ಕೂಡ ಅವ್ರು ನಿಗಾ ವಹಿಸಿ ಕಾಯ್ತಾ ಇದ್ದಾರೆ. ಹಾಗೆ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಕೂಡ ಹೆಚ್ಚುವರಿಗಾಗಿ ಹೆಚ್ಚುವರಿ ಸಂಖ್ಯೆಯಲ್ಲಿ ನಿಯೋಜನೆ ಮಾಡಿರೋದ್ರಿಂದಾಗಿ ಯಾವುದೇ ಅಹಿತಕರ ಘಟನೆಗಳಾಗೋದಿಲ್ಲ.
ಓಕೆ
ನೋಡಿ, ಒನ್ ಒನ್ ಟು ಎಂತದೇ ಚೈನ್ ಸ್ನ್ಯಾಚಿಂಗ್ ಆಗಿರ್ಬೋದು ಅಥವಾ ಏನಾದ್ರೂ ಅಲ್ಲಿ ಕಳ್ಳತನ ಮತ್ತೊಂದು ಮತ್ತೊಂದಾದ್ರೂ ಕೂಡ ಗಸ್ತು.
ಓಕೆ ಓಕೆ ರಂಜಿತ್, ವಾಪಸ್ ಬರ್ತೀವಿ. ಓಕೆ ರಂಜಿತ್, ಕಂಟಿನ್ಯೂ ಮಾಡಿ ರಂಜಿತ್. ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಸ್ಪಾಟ್ ಇಂದ ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ರಂಜಿತ್, ಆತಂಕ ಇದ್ದಂಗೆ ಕಾಣಿಸ್ತಾ ಇಲ್ಲ, ಎಲ್ಲವೂ ಕೂಡ ಸಹಜ ಸ್ಥಿತಿಗೆ ಮರಳಿದೆಯಾ? ಜನ ಆರಾಮಾಗಿ ಬಂದು ಪುಣ್ಯ ಸ್ನಾನ ಮಾಡ್ತಿದ್ದಾರಾ?
ಖಂಡಿತ ಎಕ್ಸಾಕ್ಟ್ಲಿ ಶ್ರುತಿ, ನೀವು ಹೇಳ್ದಂಗೆ ಈ ಹೊತ್ತಿಗೆ ಎಲ್ಲವೂ ಕೂಡ ಸಹಜ ಸ್ಥಿತಿಗೆ ಬಂದಿದೆ. ದೇವಭೂಮಿ ಪ್ರಯಾಗ್ರಾಜ್ನ ಈ ಮಹಾಕುಂಭ ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬರುವಂತ ಕುಂಭ, ನಮ್ಮ ಮೂರು ಪೀಳಿಗೆಯೂ ಕೂಡ ನೋಡಲು ಸಾಧ್ಯವಾದಂತ ಮಹಾಕುಂಭ. ಆದ್ರೆ ಇವತ್ತು ಬೆಳಗಿನ ಜಾವ ಸಂಭವಿಸಿದಂತಹ ದುರಂತ ಇದೆಯಲ್ಲ, ಎಲ್ಲರೂ ಆತಂಕಿತರಾಗಿದ್ರು. ಆದ್ರೆ republic kannada ಫ್ಯಾಕ್ಚುಲಿ ಏನಾಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿತ್ತು. ಈಗ ಈ ಕ್ಷಣಕ್ಕೆ ಎಲ್ಲವೂ ಕೂಡ ತಹಬದಿಗೆ ಬಂದಿದೆ.
ಬೆಳಿಗ್ಗೆ ಏಳು ಗಂಟೆ ಸುಮಾರಿಗೆ ಅದೇ ಸಂಗಮ ಘಾಟ್ ಏನು ಅವಘಡ ಎರಡು ಗಂಟೆಗಾಯ್ತು. ಎರಡು ಗಂಟೆಗೆ ಅವಘಡ ಆಗಿ ಆ ನಂತರ ಸುಮಾರು ಒಂದು ತ್ರೀ ಅವರ್ ಬಿಟ್ಟು ಸ್ನಾನ ಮಾಡಿದಂತ ಇಲ್ಲಿರುವಂತ ಕನ್ನಡದ ಕನ್ನಡದ ಯಾತ್ರಿಕರಿದ್ದಾರೆ, ಅವ್ರು ಮಾತಾಡಿಸ್ತೀನಿ. ಏನಾಯ್ತು, ಏಳು ಗಂಟೆಗೆ ಹೆಂಗಿತ್ತು ಪರಿಸ್ಥಿತಿ ಅನ್ನೋದನ್ನ ಮಾತಾಡಿಸ್ತೀನಿ. ಸರ್, ತಮ್ಮ ಹೆಸರು?
ಗಣೇಶ್ ಕುಂದಾಪುರ ಅಂತ ಹೇಳಿ.
ಎಲ್ಲಿಂದ ಬಂದ್ರಿ?
ಕುಂದಾಪುರದಿಂದ ಕುಂದಾಪುರದಿಂದ
ಓಕೆ, ನೀವು ಏಳು ಗಂಟೆಗೆ ಸ್ನಾನ ಮಾಡಿದ್ರಿ, ಅವಾಗ ಹೇಗಿತ್ತು ಸಂಗಮ್ ಘಾಟ್?
ಸರ್, ಸಂಗಮ್ ಘಾಟಲ್ಲಿ ಫುಲ್ ಆಲ್ರೆಡಿ ಎಲ್ಲದು ಜಾಮ್ ಪಾಕ್ ಪ್ಯಾಕ್ ಆಗಿತ್ತು. ಆದರೂ ಕೂಡ ಎಲ್ಲರೂ ಸ್ನಾನ ಮಾಡ್ಲಿಕ್ಕೆ ಯಾವುದೇ ತೊಂದರೆಗಳು ಏನೂ ಇರಲಿಲ್ಲ. ಎಲ್ಲರೂ ಕೂಡ ಈಸಿಯಾಗಿ ನಾವು ಸ್ನಾನಗಳನ್ನೆಲ್ಲ ಮಾಡ್ಕೊಂಡು ಬಂದ್ವಿ. ನಾವು ಒಂದು ಆರು ಜನ ತಂಡ ಬೆಂಗಳೂರು ಮತ್ತು ಕುಂದಾಪುರದಿಂದ ಒಟ್ಟಿಗೆ ಬಂದಾಗ
ನೀವು ಎಷ್ಟು ಗಂಟೆಗೆ ರೂಮಿಂದ ಹೊರಟ್ರಿ, ಎಷ್ಟು ಗಂಟೆ ತಲುಪಿದ್ರಿ ನೀವು ಸಂಗಮ್ ಘಾಟನ್ನ? ನೀವು ತಲುಪಿದಾಗ ಅಲ್ಲಿ ಪರಿಸ್ಥಿತಿ ಹೆಂಗಿತ್ತು?
ನಾವು ಎರಡೂವರೆಗೆ ರೂಮಿಂದ ಬಿಟ್ಟಿದ್ವಿ. ಎರಡೂವರೆಗೆ ಬಿಟ್ಟು ಏಳುವರೆಗೆ ಹೋಗುವಾಗ ದಾರಿ ಮಧ್ಯದಲ್ಲಿ ಎಲ್ಲರದು ಕೂಡ ಬಾಬಾಗಳದ ಮೆರವಣಿಗೆ ಕೂಡ ಬರ್ತಾ ಇತ್ತು. ದಾರಿ ಮಧ್ಯೆ ತುಂಬ ಟ್ರಾಫಿಕ್ ಜಾಮ್ ಆಗಿರೋದ್ರಿಂದ ನಮಗೂ ಕೂಡ ಹೋಗ್ಲಿಕ್ಕೆ ಭಾಳ ಕಷ್ಟ ಆಯಿತು. ನೂಕ್ ನುಗ್ಲಿದ್ದಿತ್ತು. ಪೊಲೀಸ್ನವ್ರು ಬ್ಯಾರಿಕೇಡ್ಗಳನ್ನ ಅಡ್ಡಗಡ್ಡೆಗಳ ಇಟ್ಟು ವ್ಯವಸ್ಥಿತವಾಗಿ ನಮಗೆಲ್ಲ ಮುಂದೆ ಹೋಗ್ಲಿಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ರು. ಇನ್ ಟೈಮಿಗೆ ಏಳುವರೆಗೆ ನಾವು ಮೌನಿ ಸ್ನಾನವನ್ನು ಮಾಡಿದ್ದೀವಿ.
ಓಕೆ ಓಕೆ ಹಾಗಾದ್ರೆ ಅಲ್ಲಿ ಇಂಜೂರ್ ಆದವರೆಲ್ಲರೂ ಕೂಡ ರಾತ್ರಿ ಒಂಬತ್ತು ಗಂಟೆಯಿಂದ ಸಂಗಮದಲ್ಲಿ ಕಾದು ಸನಾತನ ಧರ್ಮದವರ ಅಂದ್ರೆ ನಮ್ಮ ಸಾಧು ಸಂತರ ಮೆರವಣಿಗೆ ನೋಡ್ಬೇಕು ಅಂತ ಹೇಳಿ ಕಾದವರು ಅವರು ಬಹುಶಃ.
ರಾತ್ರಿ ನಮಗೆ ನಾವು ಊಟ ಮಾಡುವಾಗ ಒಂದು ಮಾಹಿತಿ ಬಂದಿತ್ತು, ಸಂಗಮ ಘಾಟಲ್ಲಿ ಸಂಪೂರ್ಣವಾಗಿ ಜನ ಪ್ಯಾಕ್ ಆಗಿತ್ತು. ಆ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ರು, ನಾವು ಕೇಳಿದಾಗ ಇಲ್ಲ, ನಾವು ಬೆಳಿಗ್ಗೆ ಮೌನಿ ಮೆರವಣಿಗೆ, ಸ್ವಾಮಿಯವರನ್ನ ಮೆರವಣಿಗೆ ನೋಡಿಕೊಂಡು ನಾವು ಸ್ನಾನವನ್ನು ಮಾಡ್ಕೊಂಡು ತೆರಳ್ತೇವೆ ಅಂತಕ್ಕಂಥ ಮಾತನ್ನು ನಮ್ಮ ಹತ್ರ ಹೇಳಿದ್ರು. ಅಲ್ಲಿ ಆಲ್ರೆಡಿ ಕರ್ನಾಟಕದವರು ಸುಮಾರು ಜನ ಸಿಕ್ಕಿದ್ರು. ನಾವು ಮೈಸೂರು ಭಾಗದವ್ರಲ್ಲೇ ಒಂದು ಹೋಟ್ಲ್ ಇತ್ತು ಜಂಗಮ ಮಠದ ಕೆಳಗಡೆ. ಆ ಹೋಟ್ಲಲ್ಲಿ ಊಟ ಮಾಡುವಾಗ ಸಾಕಷ್ಟು ಕನ್ನಡಿಗರು ಬಂದು ಸಿಕ್ಕಿದಾಗ ನಾವು ಮಾತಾಡುವಾಗ ನಮ್ಗೆ ಇದು ವಿಷಯ ಗೊತ್ತಾಯಿತು. ಬೆಳಿಗ್ಗೆ ನಾವು ನ್ಯೂಸಲ್ಲಿ ನೋಡುವಾಗ ಯಾರೋ ನಮ್ಮವ್ರು ಯಾರೋ ಕರ್ನಾಟಕದವರಿಗೆ ಸೀರಿಯಸ್ ಪೆಟ್ಟಾಗಿದೆ ಅಂತ ಹೇಳಿ ಕೂಡ ವಿಷಯ ನಮಗೆ ಗೊತ್ತಾಯಿತು.
ಸರ್, ಈಗ ಗಲಾಟೆ ಆಯ್ತು ಅಥವಾ ಅಲ್ಲಿ ಅವಘಡ ಆಯ್ತು ಅಂತ ಹೇಳಿದಾಗ ತಮ್ಮ ಫ್ಯಾಮಿಲಿಯವರೆಲ್ಲ ತಮಗೆ ಸಂಪರ್ಕ ಮಾಡಿಲ್ವ, ಏನಾಯ್ತು ಅಂತ ಕೇಳಿಲ್ವಾ, ಆತಂಕಕ್ಕೊಳಗಾಗಿದ್ರ? ಆ ಸಮಯಕ್ಕೆ ತಾವು ಏನ್ ಹೇಳಿದ್ರಿ, ಹೆಂಗಿತ್ತು ಪರಿಸ್ಥಿತಿ?
ಹೌದು, ನಮ್ಮ ಕುಂದಾಪುರದಿಂದ ಎಲ್ಲರೂ ಕೂಡ ಕಾಲ್ ಮಾಡಿದ್ರು. ನಮ್ಮ ಮನೆಯವರು, ನಮ್ಮ ಪರಿಚಯದವರು ಮತ್ತೆ ಗೆಳೆಯರೆಲ್ಲರೂ ಕೂಡ ಕಾಲ್ ಮಾಡಿದ್ರು. ಅವರು ತುಂಬಾ ಭಯಭೀತರಾಗಿದ್ರು, ಏನಾಗಿದೆಯೋ ಏನಾಗಿದೆಯೋ ಅಂತ ಹೇಳಿ. ಆಮೇಲೆ ನಾವು ಹೇಳಿದ್ವಿ, ಇಲ್ಲ ಆ ಥರ ಏನೂ ಇಲ್ಲ, ತೊಂದರೆ ಇಲ್ಲ, ಏನೋ ಒಂದ್ ಕಡೆ ಆಗಿರ್ಬೋದು ಆ ಕಾಲ್ತುಳಿತ, ಬಟ್ ಈಗ ಎಲ್ಲ ಶಾಂತವಾಗಿದೆ ಅಂತ ಹೇಳಿ ಹೇಳಿದ್ವಿ. ಎಲ್ಲರೂ ಕೂಡ ಆರಾಮಾಗಿ.
ಈಗ ಹೇಗಿದೆ ಸಂಗಮ್ ಘಾಟ್, ಹೇಗಿದೆ ಈಗ?
ಈಗ ಸಮ ಸಂಗಮ್ ಘಾಟಲ್ಲಿ ಯಾವುದೇ ರೀತಿ ತೊಂದರೆಗಳಿಲ್ಲ, ಎಲ್ಲವೂ ಕೂಡ ಸುಸಂಚಾರವಾಗಿ ಆಗ್ತಾ ಇದೆ. ಏನು ಸ್ನಾನ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ, ಸೊ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ತಾವು ಎಷ್ಟು ದಿನ ಇಲ್ಲಿ ಪ್ರಯಾಗ್ರಾಜ್ನಲ್ಲಿ ಉಳಿದಿದ್ರಿ?
ನಾವೊಂದು ಆರು ಜನ ಬಂದಿದ್ವಿ ಕುಂದಾಪುರದಿಂದ, ಆರು ಜನವೂ ಕೂಡ. ಇಲ್ಲೊಂದು ಮೂರು ದಿನ ಆಯ್ತು, ಮೂರು ದಿನದಿಂದ ನಾವು ಇಲ್ಲಿದ್ದೀವಿ.
ಹೆಂಗಿತ್ತು ಮೂರ್ ದಿನದಿಂದ ಕ್ರೌಡ್ ಹೆಂಗಿತ್ತು?
ಮೂರು ದಿನದಿಂದ ಕ್ರೌಡ್ ಅಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಅಂದ್ರೆ ಅಖಂಡ ಭಾರತ ಸಂಕಲ್ಪ ಏನಿದೆ, ಹಿಂದೂಗಳ ರಾಷ್ಟ್ರ ಏನಿದೆ, ಅದು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಅಷ್ಟೊಂದು ಜನ ಸಾಗರ ಇಲ್ಲಿ ಇದೆ, ಹಿಂದೂ ಮಹಾಸಾಗರ ಅಂತ ಹೇಳಿ ನಾವು ಕೇಳಿದ್ದೀವಿ, ಬಟ್ ಅದನ್ನ ಇವತ್ತು ನೋಡಿದ್ದೀವಿ. ಕೋಟಿ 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 ಸಂಖ್ಯೆಯಲ್ಲಿ ಜನಗಳು ಇವತ್ತು ಈ ಒಂದು ಸಂಗಮ್ ಘಾಟಲ್ಲಿ ಇದ್ದಾರೆ.
ವ್ಯವಸ್ಥೆ ಎಲ್ಲ ಹೇಗಿದೆ ಸರ್?
ವ್ಯವಸ್ಥೆ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಅಂತ ಹೇಳಿದ್ರೆ ಎಲ್ಲವೂ ಕೂಡ ಈ ಕೋಟಿ ಕೋಟಿ ಜನ ಬರುವಾಗ ವ್ಯವಸ್ಥೆಗಳನ್ನ ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಆಗ್ತದೆ. ಆದ್ರೂ ಕೂಡ ಯೋಗಿ ಸರ್ಕಾರ ತುಂಬಾ ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆ ಮಾಡಿದೆ, ತುಂಬಾ ಖುಷಿಯಾಗಿದೆ,
ತಾವು ಬಂದವರೆಲ್ಲರೂ ಕೂಡ ಸುರಕ್ಷಿತವಾಗಿದ್ದೀರಿ?
ತುಂಬಾ ಸುರಕ್ಷಿತ ಸುರಕ್ಷಿತವಾಗಿದ್ದೇವೆ, ಎಲ್ಲ ಕೂಡ ಇದ್ದೇವೆ. ಇವತ್ತು ಮೌನಿ ಸ್ನಾನವನ್ನು ಮಾಡಿದ್ದೇವೆ, ಈಗ ಶಿಯಾ ಸ್ನಾನ ಮಾಡಿಕೊಂಡು ಈಗ ಹೊರಟಿದ್ದೇವೆ, ಮತ್ತೆ ಪುನಃ ಉಡುಪಿ ಕುಂದಾಪುರಕ್ಕೆ ಹೊರಟಿದ್ದೇವೆ.
ಓಕೆ, ಈಗ ಮುಂದಿನ ಪ್ರಯಾಣ ತಮ್ಮದು?
ನಮ್ದೀಗ ವಾರಣಾಸಿ ಹೋಗಿ, ವಾರಣಾಸಿಯಿಂದ ಅಯೋಧ್ಯೆ ಹೋಗಿ, ಅಯೋಧ್ಯೆಯಿಂದ ನಾವು ಮತ್ತೆ ಪುನಃ ಬಿಜಾಪುರ ರೂಟಲ್ಲಿ ಬ್ಯಾಂಗ್ಳೂರ್ ಹೋಗಿ ಮತ್ತೆ ಕುಂದಾಪುರ ಹೋಗ್ಬೇಕಂತ ಇದ್ದೀವಿ sir.
Thank you so much. ನೋಡಿ, ಕನ್ನಡಿಗರು, ಯಾತ್ರಿಕರು, ಕುಂದಾಪುರ ಭಾಗದವರು ಹೇಳ್ತಿದ್ದಾರೆ. ನೋಡಿ ಹೆಂಗಿದೆ ಕ್ರೌಡು ಅಂತ ಹೇಳಿದ್ರೆ ಶ್ರುತಿ, ನೋಡ್ಬೋದು ನೀವು, ಜನರ ಫ್ಲೋ ಇದೆಯಲ್ಲ, ಹೋ- ಹೋಗುವಂತ ಫ್ಲೋ ಕ್ಷಣ ಕ್ಷಣಕ್ಕೂ ಕೂಡ ಜಾಸ್ತಿ ಆಗ್ತಾ ಇದೆ. ಬಹುಶಃ ಈಗ ಇವರೆಲ್ಲ ಸಂಗಮದ ಘಾಟ್ ಕಡೆಗೆ ಹೋಗೋರು, ಇವರಿಗೆಲ್ಲ ಒಂದು ಒಂಬತ್ತು ಗಂಟೆ ಹಂಗೆ ಅಲ್ಲಿ ಪುಣ್ಯಸ್ಥಾನಕ್ಕೆ ಅವಕಾಶ ಆಗ್ಬಹುದು. ಈಗ ಹೋದವರು ಕಂಟಿನ್ಯೂಸ್ ಆಗಿ ಒಂದು ಒಂದು ಆರೇಳು ಕಿಲೋಮೀಟರ್ ನಡಿಬೇಕಾಗತ್ತೆ ಸಂಗಮ ಘಾಟ್ ಹೋಗ್ಬೇಕಾದ್ರೆ. ಇಲ್ಲಿಂದ ಎಕ್ಸಾಕ್ಟ್ ಆಗಿ ಏಳು ಕಿಲೋಮೀಟರ್ ಇದೆ ಸಂಗಮ್ ಘಾಟ್. ಮುಂದೊಂದು ಸರ್ಕಲ್ ಇದೆ, ಸರ್ಕಲ್ ಇಂದ ಒಂದು ಬ್ರಿಡ್ಜ್ ಬರುತ್ತೆ, ಫ್ಲೋಟಿಂಗ್ ಬ್ರಿಡ್ಜ್, ಅದನ್ನ ದಾಟಿ ಹೋಗ್ಬೇಕು. ಆನಂತರ ಸಿಗೋದೇ ಸಂಗಮ್ ಘಾಟ್. ಸಂಗಮ್ ಘಾಟ್ನಲ್ಲಿ ಈಗ ತಹಬದಿಗೆ ಪರಿಸ್ಥಿತಿ ಬಂದಿದೆ. ಪ್ರಧಾನಿ Narendra modi ಅವರೇ ಇದನ್ನ ಆ, ನೋಡ್ತಾ ಇದ್ದಾರೆ, ನಿಗಾ ವಹಿಸಿದ್ದಾರೆ. ಯೋಗಿ ಆದಿತ್ಯನಾಥ್ ಕೂಡ ಹೇಳಿದ್ದಾರೆ, ಯಾವುದೇ ಟೆನ್ಷನ್ ಆಗುವಂತ ಅಥವಾ ಯಾರು ಭಯ ಪಡುವಂತ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸ್ ಬಂದೋಬಸ್ತ್ ಇದೆ, ಎಲ್ಲವನ್ನು ಕೂಡ ಅವ್ರು ನಿಗಾ ವಹಿಸಿ ಕಾಯ್- ಕಾಯ್ತಾ ಇದ್ದಾರೆ. ಹಾಗೆ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಕೂಡ ಹೆಚ್ಚುವರಿಗಾಗಿ ಹೆಚ್ಚುವರಿ ಸಂಖ್ಯೆಯಲ್ಲಿ ನಿಯೋಜನೆ ಮಾಡಿರೋದ್ರಿಂದಾಗಿ ಯಾವುದೇ ಅಹಿತಕರ ಘಟನೆಗಳಾಗೋದಿಲ್ಲ.
Okay ಓಕೆ ಓಕೆ ರಂಜಿತ್, ವಾಪಸ್ ಬರ್ತೀವಿ.
ಆ, ನೋಡಿ, ಒನ್ ಒನ್ ಟು ಎಂತದೇ ಚೈನ್ ಸ್ನ್ಯಾಚಿಂಗ್ ಆಗಿರ್ಬೋದು ಅಥವಾ ಏನಾದ್ರೂ ಅಲ್ಲಿ ಕಳ್ಳತನ ಮತ್ತೊಂದು ಮತ್ತೊಂದಾದ್ರೂ ಕೂಡ ಗಸ್ತು.
ಓಕೆ ರಂಜಿತ್, ಕಂಟಿನ್ಯೂ ಮಾಡಿ ರಂಜಿತ್.